ಶುಕ್ರವಾರ ಸಂಜೆ chickaballapur ದ ಇಪ್ಪತ್ತೊಂದನೇ ವಾರ್ಡಿನ ಶಾಂತಿನಗರ ಬಡಾವಣೆಯಲ್ಲಿ ನಗರಸಭಾ ಸದಸ್ಯರಾದ ಅಫ್ಜಲ್ ಮತ್ತು ಕಣಿತಹಳ್ಳಿ ವೆಂಕಟೇಶ್ ಅವರು ನಾಗರಿಕರ ಬಿ ಖಾತಾ ಹಂಚಿಕೆ ಮಾಡಿದರು. ಈ ಶಾಂತಿನಗರ ಕೊಳಚೆ ಪ್ರದೇಶವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಿವೇಶನ ರಹಿತರಿಗೆ ಆಗಿನ ಶಾಸಕರು ಉಚಿತವಾಗಿ ನಿವೇಶನ ಹಂಚಿದರು. ನಂತರದ ದಿನಗಳಲ್ಲಿ ಸರ್ಕಾರದಿಂದಲೇ ಉಚಿತವಾಗಿ ಮನೆಗಳನ್ನು ನಿರ್ಮಿಸಿಕೊಡಲಾಗಿತ್ತು. ಆದರೆ ಅಂದಿನಿಂದಲೂ ಯಾವುದೇ ಖಾತೆ ಇಲ್ಲದೆ ಜನರು ಮನೆಗಳಲ್ಲಿ ವಾಸ ಮಾಡುವ ಸ್ಥಿತಿ ಎದುರಾಗಿತ್ತು. ಇದೀಗ ರಾಜ್ಯ ಸರ್ಕಾರ ಬಿ ಖಾತಾ ಮಾಡಲು ಅವಕಾಶ ನೀಡಿದ ಕೂಡಲೇ ಈ ಬಡಾವಣೆಯ ಬಹುತೇಕರು ಅರ್ಜಿ ಸಲ್ಲಿಸಿ ಖಾತೆಗಳನ್ನು ಮಾಡಿಸಿಕೊಂಡಿದ್ದು, ನಗರಸಭಾ ಸದಸ್ಯರು ವಿತರಣೆ ಮಾಡಿದರು. ಇಪ್ಪತ್ತೊಂದನೇ ವಾರ್ಡಿನಿಂದ ಒಟ್ಟು ನಾನ್ನೂರ ಐವತ್ತಕ್ಕೂ ಹೆಚ್ಚು ಅರ್ಜಿಗಳು ಖಾತೆಗಾಗಿ ಸಲ್ಲಿಕೆಯಾಗಿದ್ದು, ಇದರಲ್ಲಿ ನಾನ್ನೂರ ಇಪ್ಪತ್ತು ಮಂದಿಗೆ ಖಾತೆಯಾಗಿದೆ ಎಂದು ಸದಸ್ಯ ಅಫ್ಜಲ್ ಹೇಳಿದರು. ಉಳಿದವರು ತೆರಿಗೆ ಪಾವತಿಸದ ಕಾರಣ ಖಾತೆ ವಿಳಂಬವಾಗಿದ್ದು, ಅವರು ಕೂಡಲೇ ತೆರಿಗೆ ಪಾವತಿಸಿದರೆ ಖಾತೆ ಮಾಡಿಕೊಡಲಾಗುವುದೆಂದು ಅವರು ಹೇಳಿದ್ದಾರೆ. ಈ ಹಿಂದೆ ಈ ಬಡಾವಣೆಯ ಬಡವರಿಗೆ ಸ್ಲಂ ಬೋರ್ಡ್ನಿಂದ ಮನೆಗಳನ್ನು ನಿರ್ಮಿಸಿಕೊಡಲಾಗಿದ್ದು, ಇನ್ನೂ ಇಪ್ಪತ್ತು ಮನೆಗಳ ನಿರ್ಮಾಣ ಆಗಬೇಕಿದೆ. ಹಾಗಾಗಿ ಶಾಸಕ ಪ್ರದೀಪ್ ಈಶ್ವರ್ ಅವರು ಸ್ಲಂ ಬೋರ್ಡ್ನ ಅಧಿಕಾರಿಗಳನ್ನು ಕರೆಯಿಸಿ ಮಾತನಾಡಬೇಕು. ವಸತಿ ರಹಿತ ಬಡವರಿಗೆ ಮನೆ ನಿರ್ಮಿಸಿಕೊಡಲು ಸಹಕರಿಸಬೇಕೆಂದು ನಗರಸಭಾ ಸದಸ್ಯ ಅಫ್ಜಲ್ ಮನವಿ ಮಾಡಿದರು. ಮತ್ತೊಬ್ಬ ಸದಸ್ಯ ಕಣಿತಹಳ್ಳಿ ವೆಂಕಟೇಶ್ ಮಾತನಾಡಿ, ಸರ್ಕಾರ ಜನರ ಅನುಕೂಲಕ್ಕಾಗಿ ಬಿ ಖಾತೆ ಜಾರಿಗೆ ತಂದಿದೆ. ಆರಂಭದಲ್ಲಿ ಬಿ ಖಾತೆ ಬಗ್ಗೆ ಅಪಪ್ರಚಾರ ಮಾಡಲಾಯಿತು. ಇದೀಗ ಇದೀಗ ಎಲ್ಲ ಸೌಲಭ್ಯ ಒದಗಿಸುವ ಖಾತೆ ಇದಾಗಿದ್ದು ಜನರಿಗೆ ಅನುಕೂಲವಾಗಲಿದೆ. ಖಾತೆ ವಿತರಣಾ ಕಾರ್ಯಕ್ರಮವನ್ನು ಅಫ್ಜಲ್ ಮಾಡಿದ್ದಾರೆ. ಜನಪ್ರತಿನಿಧಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪಂದಿಸಬೇಕು, ಬಡವರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅವರು ಹೇಳಿದರು.
ಕಾಂಗ್ರೆಸ್ ಸರ್ಕಾರ ಬಡವ್ರಿಗೆ ಏನಿದು ಈ ಸ್ಕೀಮ್ ತಂದು ಕೊಟ್ಟಿದ್ರು, ಬಿ ಖಾತೆಗಳಾಗಬೇಕು ಅಂತ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಜನಗಳ ಬಾಯಲ್ಲಿ ಕೇಳ್ತಾನೆ ಇದ್ವಿ, ಖಾತೆಗಳಾಗಿಲ್ಲ ಖಾತೆಗಳಾಗಿಲ್ಲ ಅಂತ ಹೇಳ್ತಾಯಿದ್ರು. ಮೊದಲನೇದಾಗಿ ಸಹಾಯ ಮಾಡಿರೋದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ನಮ್ಮ ಪ್ರದೀಪ್ ಸಾರ್ಗೆ, ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಸುಧಾಕರಣ್ಣ ಅವ್ರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಈ ಜೋ ಖಾತೆಗಳಿದೆ, ಕೆಲವ್ರ ಮನೆಯಲ್ಲಿ ಮದುವೆಗಳಿರ್ತಾಯಿತ್ತು, ಅವ್ರಿಗೆ ದಾರಿ ಬೇರೆ ಇರ್ತಾ, ಸಾಲ ಮಾಡಬೇಕಾಗಿತ್ತು, ಮನೆ ತೊಗೊಳೋದು, ಮಾರಾಟ ಮಾಡೋದು, ಟ್ಯಾಕ್ಸ್ ಕಟ್ಟೋಕ್ಕಾಗ್ತಾ ಇಲ್ಲ. ಇದು ಸ್ಲಮ್. ಇದು ಇದು ಎಂಬತ್ತಾರು ಎಂಬತ್ತೇಳರಲ್ಲಿ ಎಲ್ಲ ಫ್ರೀ ಸೈಟ್ಸ್ ಕೊಟ್ಟಿದ್ದು ಶಾಂತಿನಗರಲ್ಲಿ. ನಮ್ಮ A C D C ಮೂರ್ತಿ ಅವರು ಸಾಲಾರ್ ಸಾಬ್ ಅವ್ರ ಪೇಡಲ್ಲಿ ಕೊಟ್ಟಿದ್ದರು.
ನಂತರ ಸ್ಲಮ್ ಬೋರ್ಡಿಂದ ಎರಡು ಸಾವಿರ ಹದಿನಾಲ್ಕು ಹದಿನೈದರಲ್ಲಿ ಫ್ರೀ ಸ್ಕೀಮ್ ಮನೆಗಳು ಕಟ್ಕೊಡೋದು ಬಂದಿತ್ತು. ಆ ಟೈಮಲ್ಲಿ ನೂರ ಮೂವತ್ತಾರು ಮನೆ ಸ್ಕೀಮಲ್ಲಿ ಕಟ್ಕೊಟ್ಟಿದ್ವಿ. ಮತ್ತು ಏಳ್ನೂರ ತೊಂಬತ್ತು ಮನೆ ಅನ್ನೋ ಮತ್ತೆ ಬಂದಿತ್ತು. ಅದರಲ್ಲಿ ಕೂಡ ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮನೆ ಅದರಲ್ಲೂ ಸ್ಯಾಂಕ್ಷನ್ ಮಾಡಿದ್ವಿ. ಅದರಲ್ಲಿ ಹದಿನೈದು ಮನೆ ಕೆಲಸ ಮುಗ್ದಿದೆ. ಇನ್ನು ಹದಿನೈದು ಹದಿನೆಂಟರಿಂದ ಅದು ಇಪ್ಪತ್ತು ಮನೆ ಇನ್ನೂ ಕಟ್ಟೋದಿದೆ. ದಯವಿಟ್ಟು ನಾನು ಪ್ರದೀಪ್ ಸರ್ಗೆ ಮನವಿ ಮಾಡ್ತೀನಿ, ಸ್ವಲ್ಪ ಸ್ಲಮ್ ಬೋರ್ಡ್ ಅವ್ರು ಕರೆಸ್ಬಿಟ್ಟು ತಾವು ಮಾತಾಡಿ. ಯಾರಿಗೂ ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವರು, ಯಾವುದು ಮನೆಗಳು ಕೆಲಸ ನಡೀತಾ ಇಲ್ಲ, ಬಡವರು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅವ್ರ ಕೈಯಲ್ಲಿ, ವರ್ಷಾಂತಗಳು ಕೆಲಸ ಮಾಡಿಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ದಯವಿಟ್ಟು ನಮ್ಮ ಪ್ರದೀಪ್ ಸರ್ಗೆ ನಾನು ಮನವಿ ಮಾಡ್ತೀನಿ, ಸ್ಲಮ್ ಬೋರ್ಡ್ ಅವ್ರು ಕರೆಸ್ಬಿಟ್ಟು ಅವ್ರು ಮಾತಾಡಿಬಿಟ್ಟು ಬಡವ್ರ ಕೆಲಸ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
chickaballapur ದಲ್ಲಿ ಈ ಖಾತೆ ವಿಚಾರ ಬಂದಾಗ ತುಂಬ ಗೊಂದಲ ಇತ್ತು. ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಏನು ಮಾಡಿದ್ರು, ಈ ಸು ಯಾರಾದರೂ ಜಮೀನು ಮಾ ಸೈಟ್ ನಿವೇಶನ ಮಾರಬೇಕಾದ್ರೆ, ವಿದ್ಯಾಭ್ಯಾಸಕ್ಕೆ ಅಬ್ರಾಡ್ಗೆ ಹೋಗ್ಬೇಕಾದ್ರೆ ನಿವೇಶನ ಮಾರಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಮಾರಬೇಕಾದ್ರೆ ಇಲ್ಲಿ ಯಾವುದೇ ರೀತಿಯ ಅನುಕೂಲಗಳು ಇರ್ತಾ ಇಲ್ಲ, ಅನಾನುಕೂಲಗಳಿತ್ತು. ಇದು ಸರ್ಕಾರ ಒಳ್ಳೆ ತೀರ್ಮಾನ ತಗೊಂಡು ಬಿ ಖಾತೆಯನ್ನು ತೆರೆದ್ರು. ಈ ಬಿ ಖಾತೆ ತೆರೆದಿರೋದ್ರಿಂದ ಪ್ರತಿ ಬಡವರಿಗೂ ಕೂಡ ಅನುಕೂಲ ಆಗಿದೆ. ಈ ಬಿ ಖಾತೆಯಿಂದ ಮೊದಲು ಎಲ್ಲರೂ ಏನು ಹೇಳೋದು, ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ರು. ಈ ಬಿ ಖಾತೆಯಿಂದ ಯಾವುದೇ ರಿಜಿಸ್ಟರ್ ಆಗೋದಿಲ್ಲ ಮತ್ತು ಅದರಿಂದ ಏನು ಯೂಸ್ ಇಲ್ಲ ಅಂತಕ್ಕಂಥದ್ದು ವಿರೋಧ ಪಕ್ಷದವರು ಅವರು ಇವರು ಮಾಹಿತಿ ಕೊಡ್ತಾ ಇದ್ರು. ಬಟ್ ನಮ್ಮ ಸರ್ಕಾರ ಇದನ್ನು ರಿಜಿಸ್ಟ್ರು ಆಗುತ್ತೆ, ಸಾಲನೂ ಸಿಗುತ್ತೆ, ಎಲ್ಲ ಥರದ ಸೌಲಭ್ಯಗಳನ್ನು ಒದಗಿಸುವಂಥ ಖಾತೆಯನ್ನು ಸರ್ಕಾರ ತಂದುಕೊಟ್ಟಿದೆ.
News bureau, C T V news, Chikkaballapur.